Stem cell banking ಅಥವಾ cord stem cell banking ಅಂತ ಏನು ಹೇಳ್ತೀವಿ, ಇದು ಅಂದರೆ ಮಗುವಿನ ಮಾಂಸದಿಂದ ಅಥವಾ ಹೊಕ್ಕಳು ಬಳ್ಳಿಯಿಂದ ತೆಗಿತಕ್ಕಂಥ ರಕ್ತ ಹುಟ್ಟಿದ ಸಮಯದಲ್ಲಿ ಆ ಸ್ಟೆಮ್ ಸೆಲ್ ಬ್ಯಾಂಕಿಂಗನ್ನು ಬಹಳಷ್ಟು ಕಂಪನಿಗಳು ಅಗ್ರೆಸಿವ್ ಆಗಿ ಪ್ರಮೋಟ್ ಮಾಡ್ತಾ ಇದೆ. ಮುಂದೆ ಮಗುಗೆ ಏನಾದರೂ ಸಮಸ್ಯೆ ಆದಾಗ ಈ ಸ್ಟೆಮ್ ಸೆಲ್ಗಳನ್ನು ಉಪಯೋಗಿಸಿ ನರರೋಗದ ಸಮಸ್ಯೆಗಳಾಗಲಿ ಅಥವಾ ಕಾರ್ಡಿಯಾಕ್ ಸಮಸ್ಯೆಗಳಾಗಲಿ ಬಗೆಹರಿಸ್ಬೋದು ಅಂತಕ್ಕಂಥ ಒಂದು ವಿಜ್ಞಾನದ ಮೇಲೆ ಹೋಪ್ ಇಟ್ಟು ಮಾಡ್ತಕ್ಕಂಥದ್ದು. ಇದು ಕಂಪಲ್ಸರಿ ಮಾಡಿಸ್ಬೇಕಾ ಅಂತ ಭಾಳಷ್ಟು ಪೇರೆಂಟ್ಸ್ ಕೇಳ್ತಾರೆ. ಇದು ಟೋಟಲಿ ಆಪ್ಷನಲ್. ಇನ್ನೂ ವಿಜ್ಞಾನ ಸಂಪೂರ್ಣವಾಗಿ ಸ್ಟೆಮ್ ಸೆಲ್ಲಿಂದ ಎಲ್ಲ ರೋಗಗಳನ್ನು ಕ್ಯೂರ್ ಮಾಡಿಬಿಡ್ತದೆ ಅಂತಕ್ಕಂಥ ಅಷ್ಟು ಈಗ ಮುಂದುವರೆದಿಲ್ಲ. ಹಾಗಾಗಿ ಈ stem cell banking ಸಂಪೂರ್ಣವಾಗಿ ಇದನ್ನು ನಾವು ಆಪ್ಷನಲ್ ಅಂತ ಹೇಳ್ಬೋದು ಹೊರತು ಕಂಪಲ್ಸರಿ ಅಂತ ಹೇಳೋಕ್ಕಾಗೋದಿಲ್ಲ.